ಹಾಯ್, ಹೆಲೋ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಆಕ್ಚುಲಿ ಯಾವಾಗ್ಲೂ ಟಿಪ್ಸ್ ಅದು ಇದು ಕೊಡ್ತಾ ಇರೋ ತರ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಡೈಲಿ ವ್ಲಾಗ್ಸ್ ಎಲ್ಲ ಇವಾಗ ಮಾಡ್ತಿಲ್ಲ, because ಎಲ್ಲ ಕ್ಲಿಪ್ಪಿಂಗ್ಸ್ ತಗೊಂಡು ನನಗೆ ವಾಯ್ಸ್ ಓವರ್ ಎಲ್ಲ ಕೊಟ್ಟು ಮಾಡ್ಕೊಳ್ಳೋಕೆ ಈ ಪಾಪು ಅಷ್ಟು ಬಿಡಲ್ಲ. ಸೊ ಎತ್ಕೊಂಡೇ ಇರ್ಬೇಕು, ಆಟ ಆಡಿಸ್ಬೇಕು, ಆಚೆ ಕರ್ಕೊಂಡು ಹೋಗಿ ಅನ್ನೋ ತರ ಅಳ್ತಿರ್ತಾನೆ. ಸೊ ಹಾಗಾಗಿ ಡೈಲಿ ವ್ಲಾಗ್ಸ್ ಎಲ್ಲ ಮಾಡ್ತಾ ಇಲ್ಲ. ಇವತ್ತು ಹಂಗೆ ನೆನಪಾಯ್ತು, ಅವ್ನಿಗೆ ಸ್ನಾನ ಆಗಿ ಮಲಗಿದ್ದಾನೆ. ಆಲ್ಮೋಸ್ಟ್ 11 ಓ ಕ್ಲಾಕ್ ಆಗಿತ್ತು. ಮಾರ್ನಿಂಗ್ ಬೇಗ ಇದ್ದಿದ್ದೆ. ಇವತ್ತಿನ ಸ್ವಲ್ಪ ಹಂಗೆ ಬ್ಯೂಟಿ ಟಿಪ್ಸ್ಗಳನ್ನ ಶಾರ್ಟ್ ವಿಡಿಯೋಗಳು ಮಾಡಿ ಹಾಕೋಣ ಅಂತ ಅನ್ಕೊಂಡಿದೀನಿ. Because ಕೆಲವೊಬ್ಬರಿಗೆ ತುಂಬಾ ಯೂಸ್ ಆಗುತ್ತೆ ಅಂತ ಅನ್ನಿಸ್ತು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ರೆ. ಸೊ ಹಂಗಾಗಿ ಅಂಡ್ ಒಂದೊಂದ್ ಟೈಮ್ ನನ್ಗೂ ಒಂದೊಂದ್ ಡೇ ವ್ಲಾಗ್ ಹಾಕೋಕ್ಕಾಗಲ್ಲ, ಲಾಂಗ್ ಲೆಂತ್ ಇರೋದು. ಸೊ ಹಂಗಾಗಿ ಶಾರ್ಟ್ ವಿಡಿಯೋ ಹಾಕೋಣ ಅಂತ ಅನ್ಕೊಂಡು ಇವತ್ತು ಫಸ್ಟ್ ಡೇ ಇಂದ ಸ್ಟಾರ್ಟ್ ಮಾಡಿದೀನಿ. ಸೊ ಅಂಡ್ ಇವತ್ತು ತಿಂಡಿನೂ ತಿಂದಿಲ್ಲ. ಸೊ ತಿಂಡಿ ತಿನ್ಕೊಂತ ನಿಮ್ ಜೊತೆ ಹಂಗೆ ಮಾತಾಡ್ಕೊಂಡು ವ್ಲಾಗ್ ಮಾಡ್ಕೊಂಡು ಸ್ವಲ್ಪ ಮಾತಾಡೋಣ, ಏನು ಕೆಲವೊಂದು ವಿಷಯನ ಶೇರ್ ಮಾಡ್ಕೊಬೇಕು ಅನ್ನಿಸ್ತು ಪರ್ಸನಲಿ. ಸೊ ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೀನಿ. 11 ಓ ಕ್ಲಾಕ್ ಆಗಿತ್ತು, ತಿಂಡಿ ತಿಂದಿರ್ಲಿಲ್ಲ. ಸೊ ಇವತ್ತು ತಿಂಡಿ ಅಮ್ಮ ಮನೆ ಇವತ್ತು ರಾಗಿ ರೊಟ್ಟಿ ಮತ್ತೆ ಈರುಳ್ಳಿ ಖಾರ ಮಾಡಿದ್ರು. ರಾಗಿ ರೊಟ್ಟಿ ಅಂತೂ ತುಂಬಾ ಫೇವ್ರೇಟ್ ನನ್ಗೆ. ಆಲ್ಮೋಸ್ಟ್ ಜಾಸ್ತಿ ಮಾಡ್ತೀವಿ ನಮ್ಮ ಮನೇಲಿ ಯಾವಾಗ್ಲೂ. ಅಕ್ಕಿ ರೊಟ್ಟಿನೂ ಹಾಕ್ತಾರೆ, ಅದಕ್ಕಿಂತ ರಾಗಿ ರೊಟ್ಟಿ ಜಾಸ್ತಿ ಹಾಕ್ತಾರೆ. ಅಂಡ್ ಮುದ್ದೆ ಅಂಬ್ಲಿ ಎಲ್ಲ ಮಾಡ್ತಾರೆ ಅಪ್ಪ, ಅವ್ರಿಗೆಲ್ಲ ಇಷ್ಟ ಅಂತ. ರಾಗಿ ರೊಟ್ಟಿ ಎಲ್ಲ ಹಾಕಿದ್ದಿನ ಎಲ್ಲ ರಾಗಿ ಮುದ್ದೆ ಎಲ್ಲ ಏನ್ ಮಾಡಕ್ ಹೋಗಲ್ಲ. ಸಖತ್ತು ನಂಗಂತೂ ಫೇವ್ರೇಟ್ ರಾಗಿ ರೊಟ್ಟಿ ಅಂತಂದ್ರೆ. ಬೇಗ ಏನೇ ಎಷ್ಟೊತ್ತಿಗೆ ಹಾಕಿದ್ರು ಮತ್ತೆ ಬಿಸಿ ಮಾಡ್ಕೊಂಡು ಚೆನ್ನಾಗಿ ಫ್ರೆಶ್ ಆಗಿ ತಿಂದ್ರೆ ಒಂಥರ ಸಖತ್ತಾಗಿರುತ್ತಲ್ವಾ. ಸೊ ನಿಮ್ಗೂ ಯಾರಿಗೆಲ್ಲ ರಾಗಿ ರೊಟ್ಟಿ ಇಷ್ಟ ನನ್ಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಅಂಡ್ ಮೇನ್ ಥಿಂಗ್ ಬಂದ್ಬಿಟ್ಟು ಏನು ಅಂತ ಅಂತಂದ್ರೆ, ಕಮೆಂಟ್ಸ್ ಹಾಕ್ತಾ ಇದ್ದೀರಾ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನನ್ಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಅದನ್ನ ನಿಜವಾಗ್ಲೂ ಆ ಒಂದು ಫೀಲಿಂಗ್ ನ ಫೀಲ್ ಮಾಡೋರ್ಗೆ ಗೊತ್ತಿರುತ್ತೆ. ಯೂಟ್ಯೂಬರ್ಸ್ ಕೆಲವೊಬ್ರು ಹೇಳ್ತಿರ್ತಾರೆ, ಅದನ್ನ ನಾನು ಕೇಳಿದೀನಿ. ನನ್ಗೆ ಆ ತರ ಒಳ್ಳೊಳ್ಳೆ ಕಮೆಂಟ್ಸ್ ಬಂದಾಗ ನನಗೆ ಎಷ್ಟು ಪರ್ಸನಲಿ ತರ ಖುಷಿ ಆಗ್ತಿದೆ ಅಂತಂದ್ರೆ ಅದನ್ನ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ. Because ಯಾರೋ ಎಲ್ಲೋ ಇರ್ತಾರೆ ಅಂತಂದ್ರೆ ನಮ್ ವಿಡಿಯೋ ನೋಡಿ ಒಂದ್ ಲೈಕ್ ಆಗ್ಲಿ ಕಮೆಂಟ್ ಆಗ್ಲಿ ಕೊಡ್ತಾರೆ, ಒಂದು ಏನೋ ಒಂದ್ ಅವ್ರು ಅನ್ಸಿದ್ದ ಅನಿಸಿಕೆಗಳನ್ನ ತಿಳಿಸ್ತಾರೆ, ಅವ್ರಿಗೆ ಇಷ್ಟ ಆಯ್ತು ಅಂತ ಅಂತಂದ್ರೆ ಅದು ನಿಜವಾಗ್ಲೂ ಒಂದು ಸಣ್ಣ ವಿಷಯನೇ ಅಲ್ಲ. Because almost ಈಗ ನನ್ಗೆ ನಾನು ಆಕ್ಚುಲಿ ಫೇಕ್ ಆಗೆಲ್ಲ ಯಾವ್ದೂನು ವಿಡಿಯೋಸ್ ಮಾಡಿಲ್ಲ. ಸೊ ಜೆನ್ಯೂನ್ ಆಗೇನೆ ಮಾಡಿರೋದು. Because ಇವಾಗ ಫೇಕ್ ಆಗಿ ಮಾಡಿದ್ರೆ ಏನೋ ಒಂದ್ ವ್ಯೂ ಸಿಗ್ಬೋದು ಅಥವಾ ಒಂದ್ ಲೈಕ್ ಸಿಗ್ಬೋದು, ಬಟ್ ಅದು ನಮ್ಮ ಮನಸಾಕ್ಷಿಗೆ ಒಪ್ಪಲ್ಲ. ಸೊ ಹಂಗಾಗಿ ಆದಷ್ಟು ಜೆನ್ಯೂನ್ ಆಗಿದ್ರೇನೆ ಒಂದು ಟ್ರಸ್ಟ್ ಅನ್ನೋದನ್ನ ಪಡೆಯೋಕ್ ಸಾಧ್ಯ. ಸೊ ಹಂಗಾಗಿ ಹೋಪ್ ನನ್ಗೆ ನಿಮ್ ಕಡೆಯಿಂದ ಆ ಒಂದು ರೆಸ್ಪಾನ್ಸ್ ಸಿಗ್ತಿರೋದ್ ನೋಡಿ ಕಮೆಂಟ್ಸ್ ಗಳಲ್ಲಿ ನಾನು ಆ ಟ್ರಸ್ಟ್ ನ ತಗೊಳ್ತಿದೀನಿ ಅಂತ ಅನ್ಕೊಳ್ತೀನಿ. Thank you so much ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ಅಂಡ್ ನನಗೆ ಇವತ್ತಿಗೆ 800 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿ 810 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, ಸೊ ಒಂದು ಬಿಗ್ thanks ಹೇಳ್ತಾ, ಅಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಇವಾಗ ವ್ಲಾಗ್ಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಜೆನ್ಯೂನ್ ಆಗಿದ್ರೆ ಅದೊಂಥರ ನಮ್ಮ ಮನ್ಸಿಗೂ ಒಂಥರ ಸಮಾಧಾನ ಇರುತ್ತೆ. ಅಂಡ್ ನೋಡೋರ್ಗೆ ಅದು ಗೊತ್ತಾಗುತ್ತೆ. ಈಗ ಫೇಕ್ ಆಗ್ಲಿ ಜೆನ್ಯೂನ್ ಅಂತಲ್ಲ, ಆಲ್ಮೋಸ್ಟ್ ಎಲ್ರೂ ಜೆನ್ಯೂನ್ ಆಗಿರ್ತಾರೆ ಅಂತ ನಾನು ಅನ್ಕೊಳ್ತೀನಿ. Because ನನ್ ತರದವ್ರು ಪರ್ಸನಲ್ ನನ್ನ ವಿಷಯದಲ್ಲಿ ನಾನು ಜೆನ್ಯೂನ್ ಆಗಿದ್ದೀನಿ. ಸೊ ಅದು ನನ್ಗೆ ಗೊತ್ತು. ಸೊ ಅಂಡ್ ನಾನು ಹೇಳೋಂಥ ಟಿಪ್ಸ್ಗಳ ಬಗ್ಗೆ ನನ್ಗೂ ಎಲ್ಲದ್ರ ಬಗ್ಗೆನೂ ಪರ್ಫೆಕ್ಟ್ ಆಗಿ ಗೊತ್ತಿಲ್ಲ. ಯಾರು ಪರ್ಫೆಕ್ಟ್ ಅಲ್ಲ ಎಲ್ಲಾ ವಿಷಯದಲ್ಲೂ. ಕೆಲವೊಂದನ್ನ ನೀವು ಕೇಳಿದ್ರೆ ಟಿಪ್ಸ್ಗಳನ್ನ ನಾನು ಬೇರೆ ಕಡೆ ಸರ್ಚ್ ಮಾಡ್ಕೊಂಡು ತಿಳ್ಕೊಂಡು ಅದು ಅಥವಾ ಅದ್ರ ಕೆಲವೊಂದ್ರ ವರ್ಕ್ ಮಾಡುತ್ತೆ ಅಂತ ತಿಳ್ಕೊಂಡು ನಾನು ಟ್ರೈ ಮಾಡಿ ನೆಕ್ಸ್ಟ್ ನಿಮ್ ಮುಂದೆನೆ ಅದನ್ನ ರೆಪ್ರೆಸೆಂಟ್ ಮಾಡೋದು. Because information collect ಮಾಡ್ತೀವಿ, ಬಟ್ ಅದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಟ್ರೂ ಆಗಿ ಇರ್ಬೇಕಲ್ವಾ? ಸೊ ಹಂಗಾಗಿ ಅಂಡ್ ಹೋಪ್ ನಿಮ್ಗೆ ನನ್ನ ಒಂದು ವ್ಲಾಗ್ಸ್ಗಳು, ನನ್ನ ಟಿಪ್ಸ್ಗಳು ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇವತ್ತು ಯಾಕೋ ಒಂಥರ ಖುಷಿ ಆಗ್ತಾ ಇತ್ತು. ಯಾವಾಗ್ಲೂ ಟಿಪ್ಸ್ ಹೇಳ್ತಾನೆ ಇರ್ತೀನಿ. ಸೊ ಹಂಗೆ ಒಂದು ಡೈಲಿ ವ್ಲಾಗ್ ಸ್ವಲ್ಪ ಆ್ಯಡ್ ಮಾಡ್ಕೊಂಡು ವಿಡಿಯೋ ಮಾಡೋಣ ಅಂತ ಅನ್ಕೊಂಡು ಹೇರ್ ವಾಶ್ ಮಾಡಿ 2-3 ಡೇಸ್ ಆಗ್ಬಿಟ್ಟಿದೆ. ಸೊ ಇವತ್ತು ನಾನು ಹೇರ್ ಆಯಿಲ್ ಅಪ್ಲೈ ಮಾಡ್ಕೊಬೇಕು ಅನ್ಕೊಂಡಿದೀನಿ. ಅಂಡ್ ತಿಂಡಿ ತಿಂದಿರ್ಲಿಲ್ಲ. ಸೊ ತಿಂಡಿ ತಿಂತ ನಿಮ್ ಜೊತೆ ಮಾತಾಡ್ಬೇಕು ಅಂತ ಅನ್ನಿಸ್ತು. ಸೊ ಹಂಗಾಗಿ ವ್ಲಾಗ್ ನ ಸ್ಟಾರ್ಟ್ ಮಾಡಿದ್ದು. ಒಂಥರ ಖುಷಿ ಅನ್ಸುತ್ತೆ ಅಂದ್ರೆ ನಿಜವಾಗ್ಲೂ ಹೇಳ್ಕೊಳಕ್ಕಾಗಲ್ಲ ಫೀಲಿಂಗ್ ನ. ನನ್ಗೆ ಎಷ್ಟು ಸಂತೋಷ ಆಗ್ತಿದೆ ಅಂತಂದ್ರೆ ನಿಮ್ ಕಮೆಂಟ್ಸ್ ನೋಡಿದಾಗ ಸಖತ್ತು ಖುಷಿ ಆಗುತ್ತೆ. ಹೋಪ್ ನಾನು ಆದಷ್ಟು ನೀವು ಯಾವ ರೀತಿ ಟಿಪ್ಸ್ ಕೇಳ್ತೀರಾ ಅದ್ರ ಬಗ್ಗೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಇನ್ಫಾರ್ಮೇಶನ್ ನಾನು ಅದನ್ನ ಟೆಸ್ಟ್ ಮಾಡಿ ನನ್ಗೆ ಯಾವ ರೀತಿ ರಿಸಲ್ಟ್ ಬರುತ್ತೆ ಅದನ್ನ ಖಂಡಿತವಾಗ್ಲೂ ಅದರಿಂದ ನಾನು ನಿಮ್ಗೆ ರೆಕಮೆಂಡ್ ಮಾಡಕ್ಕೆ ಇಷ್ಟಪಡ್ತೀನಿ, ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ತೀನಿ. ಅಂಡ್ ಸ್ವಲ್ಪ ಇನ್ನೂ ಹುಷಾರಾಗಿಲ್ಲ, ಒಂಥರ ಏನೋ ಸಮಾಧಾನ ಆಗಲ್ಲ. ನೀವು ಏನಾದ್ರು ಟಿಪ್ಸ್ ಕೇಳಿದಾಗ ಏನೇ ಇದ್ರೂನು ವ್ಲಾಗ್ ಮಾಡಾಕ್ಬೇಕು, ಕೇಳಿದ್ದಾರೆ ನನ್ನ ಸಬ್ಸ್ಕ್ರೈಬರ್ ಅಂತ ಅನ್ಸುತ್ತೆ. ಆ ಫೀಲಿಂಗೇ ಬೇರೆ ಖುಷಿ ಕೊಡೋದು. ಅಂಡ್ ಸ್ವಲ್ಪ ಬ್ಯುಸಿ ಆದ್ರೆ ಏನೋ ಒಂಥರ ಮೈಂಡು ಫ್ರೆಶ್ ಅನ್ಸುತ್ತೆ, ಒಂಥರ ಆರಾಮಾಗಿರ್ಬೋದು. ಸೊ ಹಂಗಾಗಿ ನಂಗೆ ತುಂಬಾ ಖುಷಿ ಅನ್ಸುತ್ತೆ ಇತ್ತೀಚೆಗೆ. ಅಂಡ್ ತುಂಬಾ ಬಟ್ಟೆಗಳೆಲ್ಲ ಮೆಸ್ಸಿ ಆಗ್ಬಿಟ್ಟಿತ್ತು. ಬೀರು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಆಗ್ಲಿ. ಅಂಡ್ ನಮ್ಮೂರಲ್ಲಿ 29th ಜಾತ್ರೆ ಇದೆ. ಸೊ ನಮ್ಮ ಗ್ರಾಮ ದೇವತೆ ಮುತ್ತಿನಮ್ಮ ದೇವಿದು. ಸೊ ಹಂಗಾಗಿ ಸ್ವಲ್ಪ ಮನೆ ಕ್ಲೀನ್ ಎಲ್ಲ ಮಾಡ್ಕೊಳ್ತಾರಲ್ವ ಅಮ್ಮ. ಸೊ ನಂದು ಬಟ್ಟೆಗಳು ಅಂಡ್ ಕೆಲವೊಂದು ತುಂಬಾ ಬೇಡ ಅನ್ನೋ ತರದೆಲ್ಲ ತೆಗ್ದು ಇಟ್ಬಿಡೋಣ. ತುಂಬಾ ಏನೋ ಒಂಥರ ಯಾವಾಗ್ಲೇ ಎಷ್ಟೇ ಬಟ್ಟೆ ತಗೊಳ್ಳಿ ಚೆನ್ನಾಗಿರೋದೇ ಇರುತ್ತಲ್ಲ. ಇವಾಗಿನ ಬಟ್ಟೆಗಳು ಆಲ್ಮೋಸ್ಟ್ ಬೇಗ ಫೇಡ್ ಆಗೋದಿಲ್ಲ, ಕಲರ್ ಆಗ್ಲಿ ಯಾವ್ದೇ ಆಗ್ಲಿ. ಇವಾಗ ಎಷ್ಟೇ ಬಡವ್ರ ತರ ಆದ್ರೂನು ನಾವು ಬಟ್ಟೆಗಳು ಈ ತರದ್ದೆಲ್ಲ ಬಿಡೋದೇ ಇಲ್ಲ, ತಗೊಳ್ತಾನೆ ಇರ್ತೀವಿ. ಸೊ ಹಂಗಾಗಿ ತುಂಬಾ ಬಟ್ಟೆಗಳಾಗಿದೆ, ಸ್ಯಾರಿಗಳು ತುಂಬಾ ಆಗ್ಬಿಟ್ಟಿದೆ. ಇವಾಗ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು ಕ್ಲಾತ್ಸ್ ಎಲ್ಲ ಬೈ ಮಾಡೋದು ಅಂತ ಅನ್ಕೊಂಡಿದೀನಿ. Because ಸುಮ್ನೆ ದುಡ್ಡೆಲ್ಲ ವೇಸ್ಟ್ ಅಂತ ಅನ್ಸುತ್ತೆ. Because ಕೆಲವೊಂದ್ ಟೈಮ್ ನಮಗ್ ಗೊತ್ತಿರಲ್ಲ, ನಾವು ಕಷ್ಟಪಟ್ಟು ದುಡಿತೀವಲ್ವಾ, ಅವಾಗ ಅದ್ರ ಬೆಲೆ ಗೊತ್ತಾಗುತ್ತೆ. ಸೊ ಅಪ್ಪ ಅಮ್ಮನೇ ಆಗ್ಲಿ ಅಥವಾ ಗಂಡ ಅವರೇ ಆಗ್ಲಿ, ಅವ್ರು ಕಷ್ಟಪಟ್ಟು ನಮಗ್ ಕೊಡಿಸ್ತಾರೆ ಅಂತಂದ್ರೆ ಅದು ನಿಜವಾಗ್ಲೂ ಒಂಥರ ಅವ್ರಿಗೂ ಅನಿಸ್ತಿರುತ್ತೆ. ಕೇಳಿದಾಗ ಕೊಡ್ಸಕ್ ಆಗಲ್ಲ ಅಂತ ಅವ್ರು ಹೇಳಲ್ಲ ಯಾವತ್ತೂ, ಅವ್ರಿಗೆ ಎಷ್ಟೇ ಕಷ್ಟ ಇದ್ರೂ ಕೊಡಿಸ್ತಾರೆ. ಸೊ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು ಅಂಡ್ ಸೇವಿಂಗ್ ಸ್ವಲ್ಪ ಮಾಡ್ಕೊಳ್ಬೇಕು. ಸೊ ನನಗೆ ಇವಾಗ ಇವಾಗ ಸ್ವಲ್ಪ ಪಾಪು ಎಲ್ಲ ಆದ್ಮೇಲೆ ಸ್ವಲ್ಪ ಬುದ್ಧಿ ಬರ್ತಿದೆ. ನಾನು ತುಂಬಾ ತುಂಬಾ ಆನ್ಲೈನ್ ಶಾಪಿಂಗ್ಸ್ ಎಲ್ಲ ಮಾಡಿದೀನಿ. ಕೆಲವೊಂದು ಬೇಕಾಗುವಂತ ಥಿಂಗ್ಸ್ಗಳನ್ನ ಆಲ್ಮೋಸ್ಟ್ ಹುಡುಗಿರ್ ತಗೊಳ್ಳೇಬೇಕು, ತಗೊಳ್ಳಿ ಬೇಡ ಅನ್ನಲ್ಲ. ಬಟ್ ಆದಷ್ಟು ಒಂದ್ 100% ಅಲ್ಲಿ ಒಂದು ಒಂದು 50% ನೀವು ಖರ್ಚು ಮಾಡಿದ್ರೆ 50% ಸೇವ್ ಮಾಡಿ ಅಂತ ನಾನು ಹೇಳ್ತೀನಿ. Because ಯಾವ್ದಾದ್ರು ಕಷ್ಟದ ಸಮಯದಲ್ಲಿ ಆಗುತ್ತೆ ಅಂತ. ನಾನು ಮುಂಚೆ ಎಲ್ಲ ತುಂಬಾ ಶಾಪಿಂಗ್ ಅದು ಇದು ಅನ್ಕೊಂಡು ಕೆಲವೊಂದು ತುಂಬಾ ಅಂದ್ರೆ ತುಂಬಾನೇ ಸ್ವಲ್ಪ ಅಂದ್ರೆ ಅನ್ನೆಸೆಸರಿ ಯಾವ್ದಕ್ಕೂ ಖರ್ಚು ಮಾಡಿಲ್ಲ. ಬೇಕಾಗುವಂತ ಪ್ರಾಡಕ್ಟ್ಸ್ ಆಗಲಿ, ಥಿಂಗ್ಸ್, ಕ್ಲಾತ್ಸ್ ಆಗಲಿ ತಗೊಂಡಿದ್ದೀನಿ. ಬಟ್ ಇವಾಗ ಅನ್ಸುತ್ತೆ, ಅಷ್ಟೊಂದು ಬಟ್ಟೆಗಳಿರುತ್ತೆ, ಸುಮ್ಮನೆ ಮತ್ತೆ ಮತ್ತೆ ಯಾಕೆ ತಗೊಬೇಕು, ಇರೋದನ್ನೇ ಸ್ವಲ್ಪ ಯೂಸ್ ಮಾಡಿ, ನೆಕ್ಸ್ಟ್ ತೀರಾನು ಬೇಜಾರಾದಾಗ ಬೇಕಾದ್ರೆ ಹೊಸದೆಲ್ಲ ತಗೊಳ್ಬೋದಲ್ವಾ ಅಂತ ಅನ್ಕೊಂಡು. ತುಂಬಾ ಸ್ಯಾರಿಗಳಾಗಿದೆ. ಇದು ಸ್ವಲ್ಪ ಸ್ಯಾರಿಗಳೆಲ್ಲ ತಗೊಳ್ಳಲ್ಲ, ಇನ್ನೊಂದು 1.5 ಇಯರ್ ಅಂತ ತಗೊಂಬಾರ್ದು. ತುಂಬಾ ಮೇನ್ ಫಂಕ್ಷನ್ಗೆ ಒಂದೋ ಎರಡು ತಗೊಳ್ಳೋಣ ಅಂತ ಅನ್ಕೊಂಡಿದೀನಿ. ಇವಾಗಿರೋ ಸ್ಯಾರಿಗಳಿಗೆ ಬ್ಲೌಸ್ ಸ್ಟಿಚ್ ಮಾಡ್ಸಿಲ್ಲ. ಅಂಡ್ ಡ್ರೆಸ್ಗಳು ತುಂಬಾ ಆಗಿದೆ. ಅಂಡ್ ಇನ್ನೇನ್ ಹೇಳ್ಬೇಕು, ತುಂಬಾ ಒಂಥರ ಖುಷಿ ಅನ್ಸುತ್ತೆ. ಪಾಪು ಇರ್ತಾನೆ ಇವಾಗೆಲ್ಲ, ಅಷ್ಟು ಟೈಮ್ ಸಿಕ್ಕಾಗ ಮಾತ್ರ ವ್ಲಾಗ್ ಮಾಡ್ಕೊಳ್ಬೇಕು ಇವಾಗ. ಸೊ ನೆಕ್ಸ್ಟ್ ತಿಂಡಿ ತಿಂದು ಸ್ವಲ್ಪ ಅರ್ಧ ಕ್ಲೀನ್ ಮಾಡಿದೀನಿ ಬೀರು ನಾನು. ನೆಕ್ಸ್ಟ್ ನಾನು ತೋರಿಸ್ತೀನಿ ಯಾವ ರೀತಿ ಎಲ್ಲ ಫುಲ್ ನೀಟಾಗಿ ರೆಡಿ ಮಾಡಿ ಕ್ಲೀನ್ ಮಾಡಿ ಜೋಡಿಸಿದ್ದೀನಿ ಅಂತ ನೆಕ್ಸ್ಟ್. ಸೊ ತಿಂಡಿ ತಿಂದ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೋಪ್ ನಿಮ್ಗೆ ತುಂಬಾ ಯೂಸ್ಫುಲ್ ಆಗ್ತಾ ಇದೆ ನಾನು ಕೊಡುವಂತ ಟಿಪ್ಸ್ಗಳು ಅಂತ ಭಾವಿಸ್ತೀನಿ. ದಯವಿಟ್ಟು ನೀವು ಯಾರೆಲ್ಲ ಯೂಸ್ ಮಾಡ್ತೀರಾ ನನ್ನ ಟಿಪ್ಸ್ಗಳನ್ನ, ಅದ್ರ ರಿಸಲ್ಟ್ ಬಂದ್ರೆ ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Because ನಿಮ್ಗೆ ಯಾವ ರೀತಿ ರಿಸಲ್ಟ್ ಬಂತು ಅಂತ ತಿಳ್ಕೊಳ್ಳೋದ್ರಲ್ಲಿ ನಾನು ಸಹ ಕ್ಯೂರಿಯಸ್ ಆಗಿರ್ತೀನಿ. ಈಗ ನಾವು ಹೇಳ್ಬೋದು, ಬಟ್ ಅದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಅದನ್ನ ನೀವು ಯೂಸ್ ಮಾಡಿದವ್ರಿಗೆ ಗೊತ್ತಿರುತ್ತಲ್ವಾ? ಸೊ ಹಂಗಾಗಿ ದಯವಿಟ್ಟು ನಿಮ್ಗೂ ರಿಸಲ್ಟ್ ಬಂದ್ರೆ ಚೆನ್ನಾಗಿ ಅಥವಾ ಯಾವುದೇ ರೀತಿ ಬರ್ಲಿ, ಅದನ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನನ್ನ ಬಟ್ಟೆಗಳನ್ನ ಕೆಲವೊಂದೊಂದು ಜೋಡಿಸಿಟ್ಟಿದ್ದೀನಿ, ಇನ್ನೂ ಇದೆ. ಅಂಡ್ ಈ ಫ್ಲೋರ್ ಎಲ್ಲ ಖಾಲಿ ಮಾಡ್ಕೊಂಡಿದ್ದೀನಿ, ಇನ್ನೂ ಕ್ಲೀನ್ ಮಾಡಿಲ್ಲ. ಇದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಬೇಕು. ಫುಲ್ ಮೆಸ್ಸಿ ಆಗಿದೆ ಎಲ್ಲ. ಬೇಡದೇ ಇರೋದನ್ನೆಲ್ಲ ತೆಗ್ದಿಟ್ಬಿಟ್ಟು ನೆಕ್ಸ್ಟು ನೀಟಾಗಿ ಫುಲ್ ಫೋಲ್ಡ್ ಮಾಡಿ ಎತ್ತಿಟ್ಟಾದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಫುಲ್ಲು ಒಟ್ನಲ್ಲಿ ಫೈನಲ್ ಕ್ಲೀನ್ ಮಾಡಾಯ್ತು. ಬನ್ನಿ ತೋರಿಸ್ತೀನಿ ಯಾವ ರೀತಿ ಜೋಡಿಸಿದ್ದೀನಿ ಅಂತ. ಮನೇಲಿ ಎಲ್ಲ ಕ್ಲೀನ್ ಆಗಿದ್ರೇನೆ ಒಂಥರ ಸಮಾಧಾನ ಆಗುತ್ತೆ, ಇಲ್ಲಾಂದ್ರೆ ಒಂಥರ ಸಮಾಧಾನ ಆಗೋದೇ ಇಲ್ಲ. ಬನ್ನಿ ಇವಾಗ ತೋರಿಸ್ತೀನಿ. ಪ್ರತಿ ಸಲ ಕ್ಲೀನ್ ಮಾಡಿದಾಗ್ಲೂ ಫುಲ್ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಮತ್ತೆ ನೆಕ್ಸ್ಟ್ ಒನ್ ಮಂತ್ ಅಷ್ಟರಲ್ಲಿ ಹಂಗೆ ಆಗ್ಬಿಟ್ಟಿರುತ್ತೆ. ಸಡನ್ ಆಗಿ ಎಲ್ಲಾರು ಅರ್ಜೆಂಟ್ ಅಲ್ಲಿ ಹೊಟ್ರೆ ಎಲ್ಲ ತೆಗ್ದು ತೆಗ್ದು ಮೆಸ್ಸಿ ಮಾಡ್ಬಿಟ್ಟಿರ್ತಾರೆ. ನೋಡಿ ಯಾವ ರೀತಿ ಜೋಡಿಸಿದೀನಿ ಅಂತ ತೋರಿಸ್ತೀನಿ. ಒಂಥರ ಸಮಾಧಾನ ಮನೆ ಎಲ್ಲ ಕ್ಲೀನ್ ಆಗಿದ್ರೆ ಅಂಡ್ ಥಿಂಗ್ಸ್ಗಳೆಲ್ಲ ಎಲ್ಲೆಲ್ಲಿ ಇರ್ಬೇಕಲ್ಲಿದ್ರೆ. ನನಗಂತೂ ಇಲ್ಲಾಂದ್ರೆ ಒಂಥರ ಫುಲ್ ಮೈಂಡ್ ಎಲ್ಲ ತಲೆನೋವು ಬಂದಂಗೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಸೈಡ್ ಎಲ್ಲ ಫುಲ್ಲು ಟವಲ್ಗಳನ್ನ ಇಟ್ಟಿದ್ದೆ. ಅಂಡ್ ಈ ಒಂದು ಸೈಡಲ್ಲಿ ಫುಲ್ ನನ್ನ ಬಟ್ಟೆಗಳೇ. ಯಾವಾಗ್ಲೂನು ಇದೇ ಫ್ಲೋರಲ್ಲೇ ಯಾವಾಗ್ಲೂ ಇಟ್ಕೊಳ್ಳೋದು. ಅಂಡ್ ಇಲ್ಲೆಲ್ಲ ಫುಲ್ ಬೇಡದೆ ಇರೋದನ್ನೆಲ್ಲ ತುಂಬಾಕಿದ್ರು. ಸೊ ಅದನ್ನೆಲ್ಲ ತೆಗ್ದ್ಬಿಟ್ಟು ಎಷ್ಟು ಬೇಕಷ್ಟು ಇಟ್ಟಿದ್ದೀನಿ. ಸೊ ಕೆಲವೊಂದು ಸೀರೆಗಳನ್ನ ಮಾತ್ರ ಅಮ್ಮಂದು ಈ ರೀತಿ ಜೋಡಿಸಿದ್ದೆ. ಅಂಡ್ ಇಲ್ಲಿ ಫುಲ್ ಕೆಳಗೆ ಒಂದ್ ಹತ್ರ ಫುಲ್ ಪೆಟಿಕೋಟ್ಗಳು ಹೊಸದು ಅಂಡ್ ಹೊಸ ಬಟ್ಟೆಗಳು, ಸ್ಯಾರಿಗಳೆಲ್ಲ ಇಟ್ಟಿದ್ದೆ.
ಯಾವಾಗ್ಲೂ ಫುಲ್ ತಲೆನೋವು ಕೊಡೋದೇ ಈ ಫ್ಲೋರ್ಗಳು. ಯಾಕೆಂದ್ರೆ ಅರ್ಜೆಂಟ್ ಏನಾದ್ರು ಇದ್ಬಿಟ್ರೆ ಪಟ್ಟಂತ ಎಳ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಇದ್ರಲ್ಲೆಲ್ಲ ಫುಲ್ ಹೊಸ ಟವಲ್ಗಳು ಅಂಡ್ ಸ್ಯಾರಿಗಳು, ಆ ಥರದ್ದು ಬ್ಲೌಸ್ ಪೀಸಸ್ ಎಲ್ಲ ಇಟ್ಬಿಟ್ಟಿದೀನಿ. ಫೈನಲಿ ಹೆಂಗೋ ಸಮಾಧಾನ ಆಯ್ತು ಇಷ್ಟು ಕ್ಲೀನ್ ಮಾಡಿದ್ದಕ್ಕೆ. ಯಾವತ್ತಿಂದ ಮಾಡ್ಬೇಕು ಅನ್ಕೊಂಡ್ರು ಆಗಿರ್ಲಿಲ್ಲ, ಇವತ್ತು ಫೈನಲಿ ಆಯ್ತು. ಹೋಪ್ ಎಲ್ರಿಗೂ ಈ ಒಂದು ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಾಪುಗೆ ಕಣ್ಕಪ್ಪೆಲ್ಲ ಇಡ್ತೀನಲ್ವಾ, ಸೊ ಕೆಲವೊಂದ್ಸತಿ ನನ್ಗೂ ಹಾಕ್ಬಿಟ್ಟಿರುತ್ತೆ. ಅದು ಹೋಮ್ ಮೇಡ್ ಅಲ್ವಾ, ಸೊ ಹಂಗಾಗಿ ಸ್ವಲ್ಪ ನನ್ ಸ್ಕಿನ್ಗೂ ಎಲ್ಲ ಅದ್ ಹಾಕಿರುತ್ತೆ. ಅವನಂತೂ ಫುಲ್ ಸ್ವೆಟ್ ಆಗ್ತಾನೆ, ಎಷ್ಟೇ ಇಟ್ರು ಪೌಡರ್ ಹಾಕಿದ್ರು ನಿಲ್ಲದೇ ಇಲ್ಲ. ಅವನ ಸ್ಕಿನ್ ಮೇಲೆ ಫುಲ್ ಸ್ವೆಟ್ ಆಗಿರ್ತಾನಲ್ಲ, ಬೇಗ ಹೋಗೇ ಬಿಡುತ್ತೆ. ಅಂಡ್ ನಾನು ಎಲ್ಲ ಕ್ಲೀನ್ ಮಾಡೋಷ್ಟ್ರಲ್ಲಿ ಅವ್ನು ಎದ್ದಿದ್ದ. ಸೊ ಅವನಿಗೆ ಹೋಗಿ ರೆಡಿ ಮಾಡಿ ಇವಾಗ ಅಮ್ಮ ಇಟ್ಕೊಂಡಿದ್ದಾರೆ. ಸೊ ವ್ಲಾಗ್ ಹಾಕೋಕ್ಕೆ ಸ್ವಲ್ಪ ಎಂಡಿಂಗ್ದು ಕ್ಲಿಪ್ಪಿಂಗ್ಸ್ ಹಾಕೋಣ ಅಂತ ಅನ್ಕೊಂಡು ನಾನು ಬಂದೆ. ಸೊ ಇನ್ನೇನಿಲ್ಲ, ನೆಕ್ಸ್ಟ್ ಇವತ್ತು ಅಡ್ಗೆ ಎಲ್ಲ ಮಾಡಿದ್ದಾರೆ, ಊಟ ಮಾಡಿ ಸ್ವಲ್ಪ ಅವನ್ನೆಲ್ಲ ಆಟ ಆಡಿಸ್ಕೊಂಡು ಕುತ್ಕೊಂಡು ಸ್ವಲ್ಪ ಹೇರ್ ಆಯಿಲ್ ಅಪ್ಲೈ ಮಾಡ್ಕೊಳ್ಬೇಕು. ಅಂಡ್ ನೆಕ್ಸ್ಟು ಇನ್ನೊಂದು ಕಂಟೆಂಟ್ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಂಡ್ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಂತ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಹೊಸ ಕಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ಎಲ್ಲರಿಗೂ thank you.